ಮಾಡಿದ್ದೆ. ನನಗೆ ಸಿಕ್ಕ ಪ್ರತಿ ನಾಲ್ಕು ಜನದಿಂದ ಎಂಟು ಸಾವಿರ ರೂಪಾಯಿ ಫೈನನ್ನು ಸಕಲೇಶ್ಪುರ ಒಂದು ಸೀನಿಯರ್ ಸಿವಿಲ್ ಜಡ್ಜ್ ಕೋರ್ಟ್ನಲ್ಲಿ ಕಟ್ಬಿಟ್ಟು ತಲಾ ನಾಲ್ಕು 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 ಜನದಿಂದ ಎರಡೆರಡು ಸಾವಿರ ರೂಪಾಯಿ ಎಂಟು ಸಾವಿರ ರೂಪಾಯಿ ಫೈನ್ ಕಟ್ಟಿದ್ದೀವಿ. ಉದ್ದೇಶ ಇಷ್ಟೇ, ನಮ್ಮ ಏನು ಇವತ್ತು ಅಧಿಕಾರದಲ್ಲಿ ಆಳ್ವಿಕೆ ಮಾಡ್ತಿದ್ದಾರೆ ಅಧಿಕಾರಿಗಳು, ಅವರ ಒಂದು ಬೇಜವಾಬ್ದಾರಿತನ ಜೊತೆಗೆ ಅವರ ಅಜ್ಞಾನ ಹೇಗೆ ಅಂತ ಹೇಳ್ತೀನಿ ನೋಡಿ. ನಾವು ಚುನಾವಣೆ ದಿನ ಕ್ಯಾನ್ವಾಸ್ ಮಾಡ್ಕೊಂಡು ಬಂದ್ವಿ. ಬಂದಾಗ ಇದೇ ಸಕಲೇಶಪುರ ಎ ಸಿ ಯಾರೋ ಆ ಶ್ರುತಿ ಅನ್ನೋರು ಬಂದು ನಮ್ಮನ್ನು ಅಡ್ಡಾಕಿದ್ರು. ಅವ್ರು ನಮ್ಮನ್ನು ಕೇಳಿದ್ರು, ಪಾಂಪ್ಲೆಟ್ಸ್ ಕೊಡಿ ಅಂತ. ಪಾಂಪ್ಲೆಟ್ಸ್ ಕೊಟ್ವಿ. ಕೊಟ್ಟಾಗ ಏನಾಯ್ತು, ಇವ್ರು ಕೇಳ್ತಾರೆ ಪ್ರತಿ ಒಂದು ಪಾಂಪ್ಲೆಟ್ಸ್ಗೂ ಒಂದೊಂದು ಸೀರಿಯಲ್ ಕ್ರಮ ಇರಬೇಕು ಅಂತ. ಅಂದ್ರೆ ಈ ದಿನಸಿ ಅಂಗಡಿನಲ್ಲಿ, ರೇಷನ್ ಅಂಗಡಿನಲ್ಲಿ ಒಂದು ಎರಡು ಮೂರು ಬಿಲ್ ಹರಿತಾರೆ ನೋಡಿ, ಆ ರೀತಿ ಇರಬೇಕಂತೆ. ಅವ್ರು ಎಷ್ಟು ಅಜ್ಞಾನದಿಂದ ತುಂಬಿದ್ದಾರೆ. ನಮ್ಮ ಎ ಸಿ ನಾಲ್ಕು ತಾಲೂಕಿಗೆ ದಂಡಾಧಿಕಾರಿ ಆ ಯಮ್ಮ ಹೇಳ್ತಾರೆ ಒಂದು ಎರಡು ಮೂರು ನಾಲ್ಕು ಸೀರಿಯಲ್ ಇರಬೇಕು. ಅಕಸ್ಮಾತ್ ನೀವು ಇದನ್ನ ಜೆರಾಕ್ಸ್ ಮಾಡಿ ಒಂದು ಲಕ್ಷ ಪಾಂಪ್ಲೆಟ್ಸ್ನ ಎರಡು ಲಕ್ಷ ಮಾಡಿ ಹಂಚಿದ್ರೆ ಏನು ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ನಮ್ಮ ಮೇಲೆ ಅವರ ಅಜ್ಞಾನದಿಂದ ಇವತ್ತು ಕೇಸ್ ಮಾಡಿ, ನಾವು ತುಂಬ ಬಡವ್ರ ಮಕ್ಕಳು, ರೈತರ ಮಕ್ಕಳು, ಕೂಲಿ ಕೆಲಸ ಮಾಡೋರು ನಮ್ಮ ಕೆ ಆರ್ ಎಸ್ ಪಕ್ಷದವರು, ನಮಗೆ ಕೋರ್ಟನ್ನು ನಡೆಸೋಕ್ಕೆ ಆಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಫೈನ್ ಕಟ್ಟಿ ಹೊರಗಡೆ ಬಂದಿದ್ವಿ. ಇವರು ಇವತ್ತು ಯಾಕೆ ಅವ್ರಿಗೆ ಒಂದು ಜ್ಞಾನ ಇದ್ದಿದ್ರೆ ಚುನಾವಣೆ ಬಗ್ಗೆ, ಆ ಎ ಸಿ ಅವ್ರಿಗೆ ಒಬ್ಬ ಚುನಾವಣೆ ಅಧಿಕಾರಿ ಅವ್ರು ಕೆಲಸ ಮಾಡಿದ್ದಾರೆ, ಅವ್ರಿಗೆ ಇದ್ರ ಬಗ್ಗೆ ಜ್ಞಾನ ಇದ್ದಿದ್ರೆ ನಮಗೆ ಇವತ್ತು ತೊಂದರೆ ಬರ್ತಾ ಇರಲಿಲ್ಲ. ಅವರ ಅಜ್ಞಾನದಿಂದ ನಾವು ಇವತ್ತು ಫೈನ್ ಕಟ್ಟಿ ಕೋರ್ಟ್ ಮುಂದೆ ಶರಣಾಗಬೇಕಾಯ್ತು. ಯಾಕೆ ಅಂತ ಹೇಳಿ, ಯಾವುದೇ ನಮ್ಮ ಇಂಡಿಯಾದಲ್ಲಿ ಎಷ್ಟರಲ್ಲಿ ಸಾವಿರದ ಒಂಬೈನೂರ ಐವತ್ತು ಐವ ಐವತ್ತೊಂದು ಐವತ್ತೆರಡರಿಂದ ಚುನಾವಣೆ ಶುರುವಾಯಿತು. ಇದುವರೆಗೆ ಈ ಅಮ್ಮನ ಹೇಳಿದ ರೀತಿ ಯಾವತ್ತೂ ಚುನಾವಣೆಯಲ್ಲಿಲ್ಲ. ಯಾವುದೇ ಒಂದು ಕರಪತ್ರದಲ್ಲಿ ಅದು ಹತ್ತು ಸಾವಿರ ಇರ್ಬೋದು, ಇಪ್ಪತ್ತು ಸಾವಿರ ಇರ್ಬೋದು, ಒಂದು ಲಕ್ಷ ಇರ್ಬೋದು, ಜಸ್ಟ್ ಮೆನ್ಷನ್ ಮಾಡ್ತಾರೆ. ಎಷ್ಟು ನಾವು ಎಷ್ಟು ಪ್ರತಿಗಳನ್ನ ಪ್ರಿಂಟ್ ಮಾಡಿಸ್ತೀವಿ ಅಷ್ಟನ್ನು ಮಾತ್ರ ಮೆನ್ಷನ್ ಮಾಡಬೇಕು. ಅದು ಬಿಟ್ಟರೆ ತರಕಾರಿ ಅಂಗಡಿನಲ್ಲಿ, ದಿನಸಿ ಅಂಗಡಿಯಲ್ಲಿ ಒಂದು ಎರಡು ಮೂರು ಕೊಡೋ ಅಂತ ಒಂದು ಸೀರಿಯಲ್ ಕ್ರಮನ ಎಲ್ಲೂ ಈ ಒಂದು ವ್ಯವಸ್ಥೆ ಇಲ್ಲ. ನಾನು ನೇರವಾಗಿ ಹೇಳ್ತೀನಿ, ಇವತ್ತು ಏನು ನಮ್ಮ ಕರ್ನಾಟಕದಲ್ಲಿ ಆಳ್ತಾ ಇದ್ದಾರೆ ಪ್ರತಿಯೊಂದು ಅಧಿಕಾರಿಗಳು, ಪ್ರೊಬೇಷನರ್ ಯಾರು ಬಂದಿದ್ದಾರೆ, ಅವರು ಕೆ ಎಸ್ ಇರ್ಬೋದು, ಡಿ ವೈ ಎಸ್ ಪಿ ಇರ್ಬೋದು, ಪಿ ಎಸ್ ಐ ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್, ತಹಶೀಲ್ದಾರ್, ಯಾವನೇ ಇರಲಿ, ಅವನಿಗೆ ಅಜ್ಞಾನ, ಅವನಿಗೆ ಜ್ಞಾನ ಇಲ್ಲ. ಯಾಕೆ ಹೇಳಿ, ಪ್ರತಿಯೊಬ್ಬರು ದುಡ್ಡು ಕೊಟ್ಟು ಬಂದಿರೋರು. ಇವತ್ತು ನಮ್ಮ ಇಡೀ ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಿಂದ ಇಲ್ಲಿವರೆಗೂ ನಡೆದಿರೋ ಎಕ್ಸಾಮ್ಗಳಲ್ಲಿ ಒಂದರಲ್ಲೂ ಹತ್ತು ಪರ್ಸೆಂಟ್ ಅಭ್ಯರ್ಥಿಗಳು ಓದಿ ಆಯ್ಕೆ ಆಗಿಲ್ಲ. ತೊಂಬತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್ ಇರ್ಬೋದು, ಒಳ್ಳೆಯವರು ಇರ್ಬೋದು, ಇನ್ನು ತೊಂಬತ್ತು ಪರ್ಸೆಂಟು ಅಯೋಗ್ಯರು. ಕೋಟಿ ಕೋಟಿ ಕೊಟ್ಟು ಇವತ್ತು ಕೆಲಸ ತಗೊಬಂದು ನಮ್ಮನ್ನು ಆಳ್ತಿದ್ದಾರೆ. ಇಂಥವ್ರ ಮುಂದೆ ನಾವು ಶರಣಾಗಬೇಕು. ದಯವಿಟ್ಟು ನಮ್ಮನ್ನ ಏನು ನಾವು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿದ್ದೀವಿ, ನಾವೆಲ್ಲ ತಿಳ್ಕೊಬೇಕು. ಇವತ್ತು ನನಗೆ ಬಂದಂಥ ಕಷ್ಟ ಬೇರೆಯವ್ರಿಗಿರಬಾರ್ದು. ನೋಡಿಲಿ, ಆಟೋ ಓಡಿಸ್ತಾರೆ, ಪೈಪ್ ಕೆಲಸ ಮಾಡ್ತಾರೆ, ತರಕಾರಿ ಮಾರ್ತಾರೆ, ಇವರು ದಿನ ಈ ಎರಡೆರಡು ಸಾವಿರ ತಗೊಬಂದು ಫೈನ್ ಕಟ್ಟಬೇಕು ಅಂತ ಅಂದ್ರೆ ಯೋಚನೆ ಮಾಡಬೇಕು. ಹಾಗಾಗಿ ಯಾವುದೇ ಅಧಿಕಾರಿ ಇರ್ಬೋದು, ಇನ್ನು ಮುಂದೆ ಇವರ ಆಟಗಳು ನಡೆಯಲ್ಲ. ಕೆ ಆರ್ ಎಸ್ ಪಕ್ಷ ಬಂದಿದ್ದೇ ಆದ್ರೆ ಇಂಥವ್ರೆಲ್ಲರನ್ನು ಮತ್ತೆ ಅವರ ಮೂಲ ಸ್ಥಾನ, ಎಲ್ಲಿ ಪಾತ್ರೆ ತೊಳಿತಿದ್ರು, ಕಸ ಗುಡಿಸ್ತಾ ಇದ್ರು, ಚರಂಡಿ ಬಾಚ್ತಾ ಇದ್ರು, ಅಲ್ಲಿಗೆ ಕಳಿಸ್ತೀವಿ. ಇದು ನೇರವಾಗಿ ಯಾರಿಗೆ ಹೇಳ್ತಾ ಇದ್ದೀನಿ ಗೊತ್ತಾ? ಸಕಲೇಶಪುರ ಎ ಸಿ ಅವ್ರಿಗೆ ಹೇಳ್ತಾ ಇದ್ದೀನಿ. ನೀವು ನಿಮ್ಮ ಜ್ಞಾನನ ತಿಳುವಳಿಕೆನ ಜಾಸ್ತಿ ಮಾಡ್ಕೊಳ್ಳಿ. ಖಂಡಿತ ಹೌದು, ನೀವು ಮಾಡಿದ ಕೆಲಸ ಇವತ್ತು ನಾವು ಫೈನ್ ಕಟ್ಟಬೇಕಾಯ್ತು. ನೀವು ಕರೆಕ್ಟಾಗಿ ಚುನಾವಣಾಧಿಕಾರಿಯಾಗಿ ನಿಮಗೆ ನಾಲೆಡ್ಜ್ ಇದ್ದಿದ್ರೆ ಇಂಥ ಸಮಸ್ಯೆ ನಮಗೆ ಬರ್ತಾ ಇರಲಿಲ್ಲ. ಇದಿಷ್ಟೇ ಅಲ್ಲ, ಇವತ್ತು
ಮತ್ತೆ ಇನ್ನೊಂದು, ಮೊನ್ನೆ ನಾವು ಯಾವುದೋ ಊರಿಗೆ ಹೋಗಿದ್ವಲ್ಲ, ಯಾವ ಊರಿಗೆ?
ಹಾ ಅದು ಇದ್ರ ಗೌಡ್ರು ಬೈಲು.
ಗೌಡ್ರ ಬೈಲಿಗೆ ಹೋಗಿದ್ವಲ್ಲ, ಅಲ್ಲೇನಾಗಿದೆ ಅಂದ್ರೆ ಇವರು ಅದು ಒಂದು ತಾತ್ಕಾಲಿಕವಾಗಿ ನಿರ್ಮಿಸಿರೋಂಥ ಶೆಡ್ಡು ಅನ್ನೋತ್ತಿಗೆ ಅವರು ದಯಾಮರಣ ಕೋರ್ಬಿಟ್ಟು ಅರ್ಜಿ ಬರ್ದಿರೋದು.
ಹೌದು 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 ಅದು ನಡೀತು.
ಅದೊಂದು ಹೇಳಿ
ಕಳೆದ ವಾರದಲ್ಲಿ ಇದೇ ಸಕಲೇಶಪುರ ತಾಲೂಕಿನಲ್ಲಿ ಗೌಡ್ರು ಬೈಲಲ್ಲಿ ದಯಾ ಮರಣ ಕೋರಿ ಇಡೀ ಒಂದು ಕುಟುಂಬ ಸುಸೈಡ್ ಮಾಡ್ಕೊಳಕ್ ಹೋಗಿತ್ತು. ಆ ಕುಟುಂಬಕ್ಕೆ ಸಾಂತ್ವನ ಹೇಳಕ್ ಹೋದ ಸಮಯದಲ್ಲಿ ಅಲ್ಲಿ ತಹಶೀಲ್ದಾರ್ ಬಗರು ಹುಕುಂ ತಗೊಂಡು ಏನ್ ಮಾಡಿದ್ದಾನೆ, ಮಂಜೂರು ಮಾಡ್ಕೊಟ್ಟಿದ್ದಾನೆ. ತೊಂಬತ್ತೆರಡರಲ್ಲೇ ಮಂಜೂರು ಮಾಡಿದ್ದಾನೆ. ಇದೇ ಎ ಸಿ ಏನ್ ಮಾಡ್ತಾರೆ, ಅದನ್ನ ಕ್ಯಾನ್ಸಲ್ ಮಾಡ್ತಾರೆ. ಇಡೀ ಅವ್ರ ಕುಟುಂಬ ಹೋಗಿ ಒಂದು ರಾತ್ರಿ ಕಾಫಿ ತೋಟದಲ್ಲಿ ಅಲ್ಲಿ ನಮ್ಮ ಹೇಮಾವತಿ ಹಿನ್ನೀರಿನಲ್ಲಿ ಸೂಸೈಡ್ ಮಾಡ್ಕೊಳಕ್ ಕೂತಿದೆ. ಇಡೀ ಊರವರು ಅವ್ರ ಸಂಬಂಧಿಕರೆಲ್ಲ ಹೋಗಿ ಹುಡುಕಿ ಸಮಾಧಾನ ಮಾಡಿ ಕರ್ಕೊಂಡ್ಬಂದು ಆನಂತರ ರಾಷ್ಟ್ರಪತಿಯವರಿಗೆ ದಯಾಮರಣಕ್ಕೆ ಅರ್ಜಿ ಹಾಕಿದ್ದಾರೆ. ಆಗ ನಾವು ಕೆ ಆರ್ ಎಸ್ ಪಕ್ಷದವ್ರು ಹೋದಾಗ ಅವ್ರ ಬಣ್ಣ ಎಲ್ಲ ಬಯಲಾಯ್ತು. ಅವ್ನು ಬಂದ, ಯಾರು ಬಂದ, ಅವ್ನು ಆರ್ ಐ ಬಂದ, ಪಿ ಡಿ ಒ ಬಂದ, ಎಲ್ಲ ಬಂದ. ಅಲ್ಲಿ ಇವ್ರು ಏನು ರಿಪೋರ್ಟ್ ಹಾಕಿದ್ದಾರೆ ಒಂದು ಸತ್ಯಾಂಶ ಇಲ್ಲ. ಇವ್ರು ಮಾಡೋವೆಲ್ಲ ಅಕ್ರಮ. ಅವ್ನು ಹೇಳ್ತಾನೆ, ಆ ಹುಡುಗ ಹೇಳ್ತಾನೆ, ಸರ್ ಇಡೀ ನಮ್ಮ ಸಕಲೇಶ್ಪುರ ತಾಲೂಕಿನಲ್ಲಿ ನಡೆಯಂಥ ಭೂ ಅಕ್ರಮಗಳು ಇನ್ನೆಲ್ಲೂ ನಡೆಯಲ್ಲ ಸರ್, ಅಷ್ಟು ಅಕ್ರಮ ಇದೆ ಅಂತ ಹೇಳ್ತಾರೆ. ಇವಕ್ಕೆಲ್ಲ ಮುಂದೆ ನಾವು ಕಡಿವಾಣ ಹಾಕ್ತೀವಿ. ದಯವಿಟ್ಟು ನಮ್ಮ ಸಾರ್ವಜನಿಕರು ಬದಲಾಗಬೇಕು. ಒಂದು ನೇರವಾಗಿ ಹೇಳ್ತೀನಿ ನೋಡಿ, ಇವತ್ತು ಜೆ ಡಿ ಎಸ್ಗೆ ಏನು ಜೆ ಡಿ ಎಸ್ ಮತ್ತೆ ಬಿಜೆಪಿ ಅವರು ಇಬ್ರು ಕೊಲಾಬ್ರೇಷನ್ ಮಾಡ್ಕೊಂಡು ಓಟ್ ಹಾಕಿದ್ರು. ಎಷ್ಟು ಹಾಕಿದ್ರು? ಆರು ಲಕ್ಷದ ಮೂವತ್ತು ಸಾವಿರ ಓಟ್ ಹಾಕಿದ್ರು. ಯಾರಿಗೆ ಹಾಕಿದ್ರು? ಅವನು ಎಲ್ಲವನೇ ಅಭ್ಯರ್ಥಿ ಎಲ್ಲಿದ್ದಾನೆ ಹೇಳಿ? ಅವನು ಜೈಲಲ್ಲಿ ಕೂತವನೆ. ಅದೇ ನನಗೆ ನನಗೆ ಓಟ್ ಹಾಕಿದ್ರಿ, ಎಷ್ಟು ಹಾಕಿದ್ರಿ? ಆರ್ ಸಾವಿರದ ಐವತ್ತೇಳು ಓಟ್ ಹಾಕಿದ್ರಿ. ನಿಮ್ ಸೇವೆ ಮಾಡಕ್ ನಾನು ಬಂದು ನಿಲ್ತಾ ಇದ್ದೀನಿ. ನಾವು ಇದೇ ನಾವು ಒಳ್ಳೇದ್ ಮಾಡ್ತೀವಿ. ಯಾವನ ಅತ್ಯಾಚಾರ ಮಾಡಲ್ಲ, ಕಳ್ತನ ಮಾಡಲ್ಲ, ದರೋಡೆ ಮಾಡಲ್ಲ, ದರೋಡೆ ಮಾಡಲ್ಲ, ಕೊಲೆ ಮಾಡಲ್ಲ. ಕೆ ಆರ್ ಎಸ್ ಪಕ್ಷದವರು ನ್ಯಾಯ ರೀತಿ ಹೋರಾಡ್ತೀವಿ. ನನಗೆ ತೊಂದರೆ ಇಲ್ಲ. ಇವತ್ತು ಎಂಟು ಸಾವಿರ ರೂಪಾಯಿ ಲುಕ್ಷಣ ಆಗಿದೆ. ನಾವು ಎಷ್ಟು ದಿನ ಕೂಲಿ ಮಾಡ್ಬೇಕು ಗೊತ್ತಾ? ನಾಲ್ಕು ಜನನು ಎರಡು ದಿವಸ ಇನ್ನೊಬ್ರು ಮನೆಗೆ ಹೋಗಿ ಕೂಲಿ ಮಾಡ್ಬೇಕು ನಾವು. ಆದ್ರೂ ನಾವು ಹೆದರಲ್ಲ, ಕೂಲಿ ಮಾಡಿದ್ರು ನಾವು ತಲೆ ತಗ್ಸಿ ಜೀವನ ಮಾಡಲ್ಲ, ಇನ್ನೊಬ್ಬನ ಮುಂದೆ ಕೈ ಚಾಚಲ್ಲ ಅಂತ ನೇರವಾಗಿ ಈ ಮಾತು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮ್ಮ ಹಾಸನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಧು ಅವರಿದ್ದಾರೆ, ಅವರೊಂದು ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ನೋಡಿ, ನಿಮ್ಮಿಂದ ನಾವಿವತ್ತು ಎರಡು ಸಾವಿರ ರೂಪಾಯಿನ ಎ ಸಿ ಸಕಲೇಶ್ಪುರದ ಎ ಸಿ ಶ್ರುತಿ ಅವರು ಹಾಕಿರೋ ಅಂತ ಒಂದು ಇದರಿಂದ ಎರಡು ಸಾವಿರ ರೂಪಾಯಿನ ಇವತ್ತು ಕಟ್ಟಿದೀವಿ ನಾವು.
ಎಂಟು
ಏನಕ್ಕೆ ಅವರು ಹಾಕಿದ್ದಾರೆ ಅಂದ್ರೆ ಈ ಹಿಂದೆ ಹಾಕ್ಸಿರೋದು ಖುದ್ದಾಗಿ ಬೇಕು ಅಂತ ಹಾಕ್ಸಿರೋದು.
ಹಾಕ್ಸಿರ್ದು ಹಾಕ್ಸಿರೋದು ಅವ್ರು ಹಾಕ್ಸಿದ್ರು, ಫೋನ್ ಮಾಡಿ ಹಾಕ್ಸಿದ್ರು.
ಫೋನ್ ಮಾಡಿ ಅವರನ್ನ ಸಹ ಇಲ್ಲ ಅವ್ರ ಮೇಲೆ ಕೇಸ್ ಹಾಕ್ಲೇಬೇಕು ಅಂತ ಹೇಳ್ಬಿಟ್ಟು ಹಾಕ್ಸಿರೋ ಅಂಥದ್ದು. ಏನಕ್ಕೆ ಅಂತನೂ ಸಹ ಅದಕ್ಕೆ ಮಾಹಿತಿ ಕೊಡ್ತೀನಿ. ಆಲೂರವರು ರಂಗನಾಥ್ ಅಂತ ಹೇಳ್ಬಿಟ್ಟು ಅದೇ ಆಫೀಸ್ನಲ್ಲಿ ಅವರ ಅಧಿಕಾರಿಗಳು, ಅವ್ರ ಆಫೀಸ್ನಲ್ಲಿ ಅಧಿಕಾರಿಯಾಗಿದ್ದಂಥವನು ನಾಲ್ನೂರು ರೂಪಾಯಿ ಲಂಚ ತಗೊಂಡಿರ್ತಾನೆ. ಅದನ್ನ ವಿಡಿಯೋ ಮಾಡ್ಬಿಟ್ಟು ಎ ಸಿ ಅವ್ರ ಮುಂದೆ ನಾವೆಲ್ಲ ಬಂದು ಒಂದ್ ದಿವಸ ಮಾತಾಡಿ ಇದನ್ನ ತನಿಖೆ ಮಾಡಿ ಅಂತ ಹೇಳ್ಬಿಟ್ಟು ನಾವು ಹೇಳ್ದಾಗ ಅವರು ಇಲ್ಲ ನಾಲ್ನೂರು ರೂಪಾಯಿ ತಾಂಡಿರೋದು ಬರೀ ನಾಲ್ಕು ಕಾಳಿಗೆ ನಾಲ್ನೂರು ರೂಪಾಯಿ ಜೆರಾಕ್ಸಿ ಕೊಟ್ಟಿದ್ದಾರೆ ಅವರು ಅಂತ ಹೇಳ್ಬಿಟ್ಟು ಹೇಳಿಕೆ ಕೊಡ್ತಾರೆ ಅವರು. ಈ ವಿರುದ್ಧ ನಾವೆಲ್ಲ ಬಂದಲ್ಲಿ ಧರಣಿ ಮಾಡ್ತೀವಿ ಅಂತ ಒಂದು ಮುನ್ನೆಚ್ಚರಿಕೆ ಕೊಟ್ಟಾಗ ಈ ರೀತಿ ಎಲ್ಲ ಕೆ ಆರ್ ಎಸ್ ಪಕ್ಷದವ್ರ ಮೇಲೆ ನೀವು ಇದನ್ನ ಏನು ಕೇಸ್ ಮಾಡಲೇಬೇಕು ಅಂತ ವಿನಾಕಾರಣ ಅವರಿಗೆ ಒತ್ತಡ ಹಾಕ್ಬಿಟ್ಟು ಮಾಡ್ಸಿರೋ ಅಂಥದ್ದು ಇದು.
ನಮ್ಮ
ದಯವಿಟ್ಟು ಇಂಥ ಬುದ್ಧಿ ಬಿಟ್ಬಿಟ್ಟು ಯಾರು ರೈತರಿದ್ದಾರೆ, ಯಾರು ಕಷ್ಟದಲ್ಲಿದ್ದಾರೆ ಅಂಥವರಿಗೆ ಸಹಾಯ ಮಾಡಿ. ನೀವು ಒಬ್ರು ಅಧಿಕಾರಿಯಾಗಿದ್ದೀರಾ, ದಯವಿಟ್ಟು ಇದನ್ನ ಇಂಥ ಕೆಲಸ ಬಿಟ್ಬಿಟ್ಟು, ಇಂಥ ಚಿಲ್ಲರೆ ಕೆಲಸ ಬಿಟ್ಟು ಒಳ್ಳೆ ಕೆಲಸಗಳನ್ನ ಮಾಡಿ, ನಾಲ್ಕೇ ದಿವಸ ಮಾಡಿ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
ನಮಸ್ಕಾರ.